ಅಯ್ಯಯ್ಯೋ ಅಯ್ಯೋ, ಕೈ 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 ಸಡ್ಕೊಂಡ್ಬಿಟ್ಟಿದೆ ಕಣೆ. ಥಂಡಿಗಾಲ ಸಡನ್ ಆಗಿ ಹಿಂಗಾಗೋಯ್ತು. ಅಯ್ಯೋ ಅಮ್ಮ ದೇವ್ರೇ, ನನ್ ಕೈಗೆ ಯಾರೋ ಮಾಟ ಮಾಡಿಸ್ಬಿಟ್ಟಿದಾರಲ್ಲ.
ಅಯ್ಯೋ ಅತ್ತೆ, ಇಷ್ಟವರೆಗೂ ಚೆನ್ನಾಗೇ ಇದ್ರಲ್ಲ.
ಇದೇ ಮಾತ್ರ ಈಗಿಲ್ವಲ್ಲ. ಅಯ್ಯೋ, ನನ್ ಕೈ ಸಡ್ಕೊಂಡ್ಬಿಡ್ತಲ್ಲಪ್ಪ, ಸಡ್ಕೊಂಡ್ಬಿಡ್ತು. ಮುಗ್ದೋಯ್ತು ನನ್ ಕತೆ, ಮುಗ್ದೋಯ್ತು. ಅಯ್ಯಯ್ಯಯ್ಯೋ ಕೈ ಅಮ್ಮ.
ಅದೇ ಇರಿ ಅತ್ತೆ, ನಾನು ಅವ್ನಿಗೆ ಫೋನ್ ಮಾಡ್ತೀನಿ.
ಬೇಡ, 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 ಬೇಡ. ನೀನ್ ನನ್ನನ್ನ ರೂಮಾಗ ಕರ್ಕೊಂಡೋಗ್ ಸಾಕು. ಅಯ್ಯೋ
ಬನ್ನಿ.
ಮುಟ್ಟು ಬೇಡ, ಆ ಕೈ ಮುಟ್ಟು ಬೇಡ. ಕರ್ಕೊಂಡು ಹೋಗು, ಈ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು. ಸಡ್ಕೊಂಡೋಯ್ತು ಕಣೇ, ನನ್ನ ಕೈ ಸಡ್ಕೊಂಡೋಯ್ತು. ಅಯ್ಯೋ ಅಮ್ಮ.
ನಿಧಾನ ಅತ್ತೆ.
ಅಯ್ಯೋ ಅಯ್ಯಯ್ಯೋ ದೇವ್ರೇ, ಸುಬ್ರಹ್ಮಣ್ಯ ಸ್ವಾಮಿ, ತಿರುಗಿಸ್ಕೊಂಬಿಟ್ಟಿಯಲ್ಲಪ್ಪ ನನ್ನ ಕೈನ.
Aase, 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 Aase.